ಇವತ್ತೆಲ್ಲ ಒರೆಸ್ಬಿಟ್ಟು ನಾನು ಕೆನ್ನೆ ಬಾರ್ಸ್ಬಿಟ್ಟು ಏನು ಇಟ್ಕೊಂಡಿದ್ದೆ? ಹಾಂ, ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ? ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್? ನನ್ನ ವೀಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿಲ್ಲ, ನನ್ನ ವೀಡಿಯೋ ಇಷ್ಟ ಆಗಿಲ್ಲ ಏನೋ ಅಂತ ಅಂದ್ಕೊಂಡು ನನಗೂ ಮಾಡೋಕ್ಕೂ ಖುಷಿ ಅನಿಸೋದಿಲ್ಲ ಬಿಡು, ಯಾರು ನೋಡೋದಿಲ್ಲ ಅಂದ್ಕೊಂಬಿಟ್ಟು ನನಗೂ ಬೇಜಾರು ಅನಿಸ್ಬಿಟ್ಟು ಮಾಡೋದು ಬೇಡ ಅಂತ ಅಂದ್ಕೊತೀನಿ. ಎಲ್ಲರೂ ನೋಡ್ತಾ ಇದ್ರೆ ಏನಾರು ಕಮೆಂಟ್ಸ್ ಮಾಡಿದ್ರೆ, ನನಗೂ ಕಮೆಂಟ್ಸ್ ಯಾರು ಯಾರು ಮಾಡಿದ್ರೆ ನನಗೆ ಏನು ನೋಡಬೇಕು ಅಂತ ಖುಷಿಯಾಗುತ್ತೆ. ಆ ಈ ಥರ ಕಮೆಂಟ್ಸ್ ಮಾಡಿದಾರಪ್ಪ, ನನಗೂ ಮಾಡಬೇಕು ಇನ್ನಷ್ಟು ವೀಡಿಯೋ ಬೇರೆ ಬೇರೆ ಥರ ಅಂದ್ಕೊಂಡು ಇಷ್ಟ ಆಗಿ ನಾನು ಮಾಡ್ತೀನಿ, ಓಕೆನಾ? ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಓಕೆನಾ? ನೋಡಿ, ಇವತ್ತು ಸಂಜೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಸಂಜೆ ಸ್ಕೂಲಿಂದ ಬಂದಿದ್ರು ನನ್ನ ಮಕ್ಕಳೆಲ್ಲ, ಅದಕ್ಕೇ ಎಳ್ಳೀರು ನಾನು ನಿನ್ನೆ ಹುಷಾರಿರಲಿಲ್ಲ ನನಗೆ, ಎಳ್ಳೀರು ತೊಗೊಬಂದಿದ್ರು ನಮ್ಮ ಮನೆಯವರು. ಅದಕ್ಕೆ ನಾನು ಅದನ್ನು ಕೊಚ್ಬಿಟ್ಟು ನಾನು ಅವ್ರಿಗೆ ಕೊಡ್ತಾಯಿದ್ದೀನಿ. ನಾನು ಕುಡ್ದಿದ್ದೆ ನಿನ್ನೆ, ಅದಕ್ಕೆ ಒಂದು ಎಳ್ಳೀರು ಹೆಂಗೆ ಉಳ್ದಿತ್ತಲ್ಲ ಅಂದ್ಬಿಟ್ಟು ನನ್ನ ಮಕ್ಕಳಿಗೆ ಕೊಡೋಣ ಅಂದ್ಬಿಟ್ಟು ಅವರು ಫ್ರೆಶ್ ಅಪ್ ಎಲ್ಲ ಕುತ್ಕೊಂಡು ಸ್ವಲ್ಪ ಟಿ ವಿ ನೋಡ್ತಾರೆ, ಆಮೇಲೆ ಓದ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಇವಾಗ ಎಳ್ಳೀರು ಕುಡೀರಿ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಅದು ಸ್ವಲ್ಪ ಸ್ನ್ಯಾಕ್ಸಿಗೆ ಏನಾರ ಮಾಡೋಣ ಅಂದ್ಕೊಂಡೆ. ನೋಡಿ, ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೆ. ನಿನ್ನೆ ಹುಷಾರಿರ್ಲಿಲ್ವಲ್ಲ, ಏನು ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತು ಫುಲ್ಲು ಕ್ಲೀನ್ ಮಾಡ್ಕೊಂಡು ಎಲ್ಲದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಸ್ನ್ಯಾಕ್ಸಿಗೆ ಪಾಪ ಏನಾರ ಮಾಡ್ಕೊಡೋಣ ಅಂದ್ಕೊಂಡಿದ್ದೆ. ಯಾಕೋ ನನಗೆ ಫುಲ್ಲು ಗಂಟಲೆಲ್ಲ ಒಂಥರ ಎಂಜಿಲ್ ನುಗ್ಗಕ್ಕಾಗ್ತಾಯಿಲ್ಲ, ಫುಲ್ಲು ನೋವು ನನಗೆ. ನಿನ್ನೆ ಎಲ್ಲ ಫುಲ್ಲು ಜ್ವರ ನನಗೆ. ಆಮೇಲೆ ಏನಾಯ್ತು ಗೊತ್ತಾ, ಭಾನುವಾರ ಗುರುಪ್ರವೇಶ ಇತ್ತಲ್ಲ ಅಲ್ಲಿ, ಸಾರಿ ಗುರುಪ್ರವೇಶ ಅಲ್ಲ, ಸತ್ಯನಾರಾಯಣ ಪೂಜೆ ಇತ್ತಲ್ಲ, ಮುಗಿಸ್ಕೊಂಡು ಬಂದೆ. ನೈಟಿಂದ ಫುಲ್ಲು ಒಂಥರ ಗಂಟ್ಲು ನೋವು ಮತ್ತು ಫುಲ್ಲು ಸುಸ್ತಾದಂಗೆ ಆಯಿತು. ಇನ್ನು ಮಂಡೇ ಫುಲ್ಲು ಜ್ವರ, ಆಮೇಲೆ ಫುಲ್ಲು ಸುಸ್ತು, ಮೈಕೈ ನೋವು. ಆಮೇಲೆ ಅದಕ್ಕೇ ಫುಲ್ ರೆಸ್ಟ್ ಮಾಡ್ಕೊಂಡು ಇವಾಗ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಆಗಿದೆ. ಆದರೂ ಸ್ವಲ್ಪ ನೋವ್ತಾ ಇದೆ. ಅದಕ್ಕೆ ಸ್ನ್ಯಾಕ್ಸಿಗೆ ಏನಾರ ಮಾಡ್ಕೊಡೋಣ ಅಂದ್ಕೊಂಡು ಮಾಡ್ಕೊಡ್ತಾಯಿದ್ದೀನಿ. ಅಮ್ಮ ಮಾಡ್ಕೊಡೋಕ್ಕೆ ಆಗಲಿಲ್ಲ, ಅದಕ್ಕೆ ಇವಾಗ ಆಲೂಗಡ್ಡೆ ತೊಗೊಂಡಿದ್ದೀನಿ. ಒಂದು ಮೂರು ಆಲೂಗಡ್ಡೆ ಬೇಯಿಸ್ಕೊತೀನಿ. ಫುಲ್ಲು ಪೀಲ್ ಮಾಡ್ಕೊಳ್ಳಿ, ಪೀಲ್ ಮಾಡ್ಕೊಂಡು ನೀವು ಬೇಯಿಸ್ಕೊಳ್ಳಿ. ಯಾಕೆಂದರೆ ಸುಮ್ಮನೆ ಸುಳಿಯೋ ತಪ್ಪುತ್ತೆ ಅವಾಗ. ನಾನು ಅದಕ್ಕೆ ಜ್ವರ ಇತ್ತಲ್ಲ, ಅದಕ್ಕೇ ಎಳ್ನೀರು ತೊಗೊಬಂದಿದ್ರು ನಮ್ಮ ಮನೆಯವರು. ಒಂದು ಕುಡ್ದಿದ್ದೆ, ಒಂದು ಹಂಗೆ ಇಟ್ಬಿಟ್ಟಿದ್ದೆ. ಅದಕ್ಕೇ ಅವರಿಬ್ಬರಿಗೆ ಇವಾಗ ಕೊಟ್ಟಿದ್ದೀನಿ ಕುಡೀಲಿ ಅಂತ. ನೋಡಿ, ಈ ಥರ ಪೀಲ್ ಮಾಡ್ಕೊಳ್ಳಿ. ಪೀಲ್ ಮಾಡ್ಕೊಬಿಟ್ಟು ನೋಡಿ, ಈ ಥರ ಪೀಲ್ ಮಾಡ್ಕೊಂಡು ಆಮೇಲೆ ನೀವು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಹಾಕಿದ್ರೆ ನಮಗೆ ಮತ್ತೆ ಬಿಡಿಸೋ ಅವಶ್ಯಕತೆ ಇರೋಲ್ಲ, ಮತ್ತು ಆವಾಗ ಹಂಗೇ ಮಸ್ತ್ಕೊಬಿಡ್ಬೋದು, ಎಷ್ಟು ಚೆನ್ನಾಗಿರುತ್ತೆ. ಅದಕ್ಕೇ ಒಂಚೂರು ಸ್ಯಾಂಡ್ವಿಚ್ ಥರ ಮಾಡ್ಕೊಡೋಣ ಅಂದ್ಕೊಂಡು ಮಾಡ್ಕೊಡ್ತಾಯಿದ್ದೀನಿ. ನೋಡಿ, ಎಷ್ಟು ಸಿಂಪಲಾಗಿ ಮಾಡ್ತೀನಿ ಗೊತ್ತಾ, ಎಷ್ಟು ಚೆನ್ನಾಗಿರುತ್ತೆ ಸ್ಯಾಂಡ್ವಿಚ್.
ಅಪ್ಪ ಇಷ್ಟು ಚೆನ್ನಾಗೇ ಇರ್ತೀವಿ, ಅದು ಯಾವಾಗ ಹುಷಾರಿಲ್ದಂಗಾಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಇದ್ದಕ್ಕಿದ್ದಂಗೆ ಆಗ್ಬಿಡುತ್ತೆ. ಇದ್ದಕ್ಕಿದ್ದಂಗೆ ಫುಲ್ಲು ಸುಸ್ತು, ಕೈ ಕಾಲೆಲ್ಲ ನಡುಗ್ತಾ ಇತ್ತು ಒಂಥರ, ಏನು ಹಿಡ್ಕೊಳಕ್ಕೂ ಆಗ್ತಿಲ್ಲ. ಕೈಯಲ್ಲಿ ನೀರು ಹಿಡ್ಕೊಂಡ್ರೂ ಅಷ್ಟು ಸುಸ್ತಾಗ್ತಾಯಿತ್ತು ನನಗೆ. ನೀರು ಹಿಡ್ಕೊಂಡ್ರೂ ಚಳಿ ಚಳಿ ಒಂಥರ. ಆಮೇಲೆ ಒಂದು ದಿವಸ ಫುಲ್ಲು ರೆಸ್ಟ್ ಮಾಡಿದೆ, ಏನು ಕೆಲಸನೂ ಮಾಡೋಕ್ಕಾಗ್ತಾಯಿರಲಿಲ್ಲ. ನನ್ನ ಮಕ್ಕಳಿಗೆ ಪಾಪ ತಿಂಡಿ ಎಲ್ಲ ಮಾಡಿ ಕೊಟ್ಟು ಕಳಿಸ್ಬಿಟ್ಟೆ. ಆಮೇಲೆ ನಾನು ಮನ್ಕೊಂಬಿಟ್ಟಿದ್ದೆ, ಮಾತ್ರೆ ನುಂಗ್ಬಿಟ್ಟು. ನಾನು ಒಂಚೂರು ಏನೋ ತಿಂಡಿ ತಿಂದು ತಿನ್ನೋಕೆ ಆಗ್ತಾಯಿರಲಿಲ್ಲ ನನಗೆ, ಯಾಕೋ ವಾಮಿಟ್ ಥರ ಆಗ್ತಾಯಿತ್ತು. ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿದ್ರೆ ಸರಿಯಾಗುತ್ತೆ ಅಂತ ಒಂದು ದಿವಸ ಫುಲ್ಲು ರೆಸ್ಟ್ ಮಾಡಿಕೊಂಡೆ. ಇವತ್ತು ಮತ್ತೆ ಬೆಳಗ್ಗೆ ಎದ್ದು ಬೇಗ ಎಲ್ಲ ಕೆಲಸ ಮಾಡ್ಕೊಂಡು ನಾನು ಫುಲ್ಲು ಮನೆ ಎಲ್ಲ ಒರೆಸ್ಕೊಂಡು, ನಿನ್ನೆ ಒರ್ಸೋಕ್ಕಾಗಿರ್ಲಿಲ್ವಲ್ಲ, ಇವತ್ತೆಲ್ಲ ಒರೆಸ್ಬಿಟ್ಟು ನಾನು ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಒಂಚೂರು ಏನೋ ಊಟ ಮಾಡಿ ರೆಸ್ಟ್ ಮಾಡ್ಕೊಂಡಿದ್ದೆ. ಇವಾಗ ಸ್ವಲ್ಪ ಎದ್ದುಬಿಟ್ಟು ಸ್ವಲ್ಪ ನನ್ನ ಮಕ್ಳು ಸ್ನ್ಯಾಕ್ಸಿಗೆ ಏನಾರು ಮಾಡ್ಕೊಡೋಣ ಅಂತ ಪಾಪ ಅಂದ್ಬಿಟ್ಟು ಓದಿಸ್ಬೇಕಲ್ವ, ಇನ್ನು ಟೈಮ್ ಬರ ಆಗಿ ಹೋಗಿದೆ ನೋಡಿ. ಈ ಥರ ಎಲ್ಲದನ್ನು ಪೀಲ್ ಮಾಡ್ಕೊಂಡಿದ್ದೀನಿ, ವಾಶ್ ಮಾಡ್ಕೊಂಡು ಸಣ್ಣ ಕುತರಿಸಿ ಹಾಕ್ಕೊತೀನಿ. ಇನ್ನೇನು ಮಾಡ್ಕೊಡೋದಿಲ್ಲ, ಯಾವಾಗಲೂ ಒಂದೊಂದು ಸೈ ಒಂದೊಂದು ಟೈಮ್ ಮಾತ್ರ ಸ್ನ್ಯಾಕ್ಸಿಗೆ ಮಾಡ್ಕೊಡ್ತೀನಿ. ಸಣ್ಣಕ್ಕೆ ಉತ್ತರಿಸ್ಬಿಟ್ಟು ಕೂಗಕ್ಕೆ ಒಂದು ಎರಡು ಮೂರು ವಿಸಿಲ್ ಆಗಿದ್ರೆ ಸಾಕು ನಮಗೆ, ಅದೇ ಬೆಂದೋಗಿರುತ್ತೆ. ಫಸ್ಟ್ ನನ್ನ ಮಗಂಗಾಗಿತ್ತು ಆ ಥರ, ಆಮೇಲೆ ನನ್ನ ಮಗಳಿಗಾಯಿತು, ಆಮೇಲೆ ನನಗಾಯಿತು. ಬಾ, ಏನು ಯಾಕೆ, ಏನಕ್ಕೆ?
ರಕ್ತ. ವಾಶ್ರೂಮಿಗೆ ಹೋಗಿದ್ನಾ, ಅಲ್ಲಿ ಇದು ಹಿಡ್ಕೊಂಡಿದ್ದು.
ಹಾಂ, ಏನು ಏನು ಇಟ್ಕೊಂಡಿದ್ದೆ? ಕೆನ್ನೆ ಬಾಸ್ಬಿಡ್ತೀನಿ. ಏನು ಇಟ್ಕೊಂಡಿದ್ದೆ? ಹಾಂ, ಏನು ಇಟ್ಕೊಂಡಿದ್ದೆ? ಬರೀ ಎರಡು ಕಿತಾಪತಿ ಮಾಡ್ತಾರೆ ಹುಚ್ಚಿದಾರೆ ಹಂಗೇನೆ. ತಗೋ ಬಾಯ್ಲಿ, ತೊಳ್ಕೊ. ಏನು ಇಟ್ಕೊಂಡಿದ್ದೆ ಅಂದೆ?
ಅದೇ ಹಿಂಗೆ ಆಡ್ತಾರಲ್ಲ, ಅದು ತಗೊಳ್ಳೋದು, ಅದು ಹಿಡ್ಕೊಂಬಿಟ್ಟಿದ್ದ.
ಹಾಂ,
ಆಮೇಲೆ ಫ್ಲಶ್ ಮಾಡ್ಕೋತ ಸಡನ್ನಾಗಿ ಹಿಂಗೆ ಚುಚ್ಕೊಂಡೆ, ಗಾಯ ಆಗಿಲ್ಲದು.
ಇಂಥ ಮಕ್ಕಳನ್ನ ಏನು ಮಾಡ್ಬೇಕನ್ನ ಹೌದು ನೋಡಿ ಎಷ್ಟು ಕಿತಾಪತಿ ಮಾಡ್ಕೋತಾಳೆ ಅಂತ.
ಇದನ್ನು ಹಾಕ್ತೀನಿ, ಬೈದಿದ್ದಲ್ಲ.
ಎಲ್ಲದನ್ನ ಹಾಕ್ತೀನಿ ತಡಿ, ಹಾಕ್ತೀನಿ.
ಓ,
ಡಿಲೀಟ್ ಮಾಡು ಅಂತ ಹೇಳ್ತಿದ್ದಾಳೆ ನೋಡಿ. ವಾಶ್ರೂಮ್ಗೆ ಹೋದ್ರೆ ಬರೀ ಕಿತಾಪತಿ ಮಾಡ್ಕೊಂಡು ಕೂತಿರ್ತಾಳೆ ನೋಡಿ. ಈ ಥರ ಕೂಗಿಸ್ಕೊಳ್ಳಿ ಒಂದೆರಡು ಉಪ್ಪು ಹಾಕ್ಕೊಂಡು. ಹಾಂ, ಇಲ್ಲಿ ನೋಡಿ ಬ್ಯಾಂಡೇಜ್ ಮಾಡಿದ್ದೀನಿ, ತೋರಿಸ್ತೀನಿ ಕೊಡು
ಕೈ ಕೈ.
ಬಿಡೋದನ್ನ. ನೋಡಿ ಬ್ಯಾಂಡೇಜ್ ಮಾಡಿದ್ದೀನಿ, ಅದು ಇದ್ರದಲ್ವಾ ಗನ್ನಿಂದು ಏನೋ ಮಾಡಿ ಕೈ ಹೊಡ್ಕೊಂಬಿಟ್ಟಿದ್ದಾಳೆ, ಅದು ಫುಲ್ಲು ಕಿತ್ಕೊಬಿಟ್ಟೈತಿ, ಇಲ್ಲಿ ರಕ್ತ ಬರ್ತಾಯಿತ್ತು ಫುಲ್ಲು. ಅದಕ್ಕೆ ಅರ್ಶಿನ ಪುಡಿ ಹಾಕ್ಬಿಟ್ಟು ಹತ್ತಿ ಇಟ್ಬಿಟ್ಟು ಇದು ಮಾಡಿಬಿಟ್ಟಿದ್ದೀನಿ, ಬ್ಯಾಂಡೇಜ್ ಮಾಡಿಬಿಟ್ಟಿದ್ದೀನಿ. ಅದು ಸ್ವಲ್ಪ ರಕ್ತ ಕಮ್ಮಿ ಆಗುತ್ತೆ. ಆಮೇಲೆ ಒಂದು ಪ್ಲಾಸ್ಟರ್ ತಂದ್ಬಿಟ್ಟು ಅಂಟಿಸ್ಬಿಡ್ತೀನಿ. ಉಪ್ಪು ಹಾಕಿ ಒಂದು ಎರಡು ವಿಸಿಲ್ ಕೂಗಿಸ್ಕೊಳ್ಳಿ.
ತಿಂತಾಳೆ ಬೊಂಬ್ಳುನ ಗಂಜಿ ಗಂಜಿ ತಾಂಡು ನೋಡಿ ಹೆಂಗೆ ತಿಂತಾಳೆ ಅಂತ.
ಓಡು.
ಎಲ್ಲ ಗೋರ್ಕೊಂಡು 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 ನೋಡಿಲಿ, ಗೋರ್ಕೊಂಡು ಗೋರ್ಕೊಂಡು ಎಲ್ಲ ತಿಂದಾಕಲ್ಲ ತಗಿ. ನಾನು ಸ್ವಲ್ಪ ತಿಂದಿದ್ದೆ, ಹಂಗೆ ಇಟ್ಟಿದ್ದೆ. ಅದು ಕೆಳಗೆ ಒಂದು ಸ್ವಲ್ಪ ಕಾಯಿ ಥರ ಇದೆ ಅಂದ್ಬಿಟ್ಟು ಬಿಡು ತಿನ್ನೋದು ಬೇಡ ಅಂತ ಅದನ್ನೆಲ್ಲ ಗೋರ್ಕೊಂಡು ಗೋರ್ಕೊಂಡು ತಿಂತಾಳೆ ಸುಮ್ಮನೆ ತೆಗಿ. ಹೊಟ್ಟೆಸ್ಬಿಟ್ಟೈತೇನೋ ಅದಕ್ಕೆ ಗೋರ್ಕೊಂಡು ತಿಂತಾಳೆ. ತಿಂದೆ ಇಲ್ವೋ ಚಪಾತಿ ಎಲ್ಲ?
ತಿಂದಿಲ್ಲ.
ತಿಂದಲೇ ನನಗೆ ಹಂಗೆ ಇರು.
ತಿಂದೆ ತಿಂದೆ.
ಒಂದು ಎರಡು ಮೂರು ವಿಸಿಲ್ ಕೂಗಿಸ್ಕೊಳ್ಳಿ, ಅವು ಬೆಂದೋಗಿರುತ್ತೆ.
ಸಿಪ್ಪೆ ಬಿಡಿಸ್ಕೊಂಡು ಬೇಯಿಸ್ಬೇಕು ತಾನೆ?
ಸಿಪ್ಪೆ ಬಿಡಿಸ್ಕೊಂಡು ಬೇಯಿಸ್ತಿರೋದು, ಕೂಗಿಸ್ತಾ ಇರೋದು. ಮತ್ತೆ ಏನಾಗಲ್ಲ, ಎಲ್ಲ ಟೈಮು ಕುಯ್ಕೊಂಡಿರ್ತೀನಿ.
ನೀನು ಕುಯ್ಕೊಂಡಿಲ್ವಾ?
ನಿನ್ ಥರ ಎಲ್ಲ ಹತ್ಕೊ ಟೈಮ್ ಎಲ್ಲ ಸಲ ಕುಯ್ಕೊಂಡಿರ್ತೀನ.
ನಾನು ಇವತ್ತೇ ಫಸ್ಟ್ ಟೈಮ್ ಚಾಕಲ್ ಕುಯ್ ಚಾಕಲ್ ಅಂತಿದ್ದೀನಿ, ಇದ್ರಲ್ಲಿ ಕುಯ್ಕೊಂಡಿರೋದು.
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಇದೊಂದ್ಸಲ ನೀವು ಟ್ರೈ ಮಾಡಿ ನೋಡಿ. ನೀವು ಇದು ಬರುತ್ತಲ್ಲ ಬ್ರೌನ್ ಬ್ರೆಡ್ಡು, ಅದನ್ನಾರ ಯೂಸ್ ಮಾಡ್ಬೋದು. ಮಾಮೂಲಿ ವೈಟ್ ಬ್ರೆಡ್ ಬರುತ್ತಲ್ಲ, ಅದನ್ನಾದ್ರೂ ಯೂಸ್ ಮಾಡ್ಬೋದು. ನೋಡಿ ಕಣ್ಣಲ್ಲಿ ನೀರು ಬರ್ತಾ ಇದೆ. ಅದಕ್ಕೆ ಏನು ಮಾಡ್ತಿದ್ರು ಗೊತ್ತಾ ಅವಾಗೆಲ್ಲ, ಕಣ್ಣಲ್ಲಿ ನೀರು ಬರ್ತಿದೆ ಅಂತಂದರೆ ತಲೆ ಮೇಲೆ ಈರುಳ್ಳಿ ಸಿಪ್ಪೆ ಇಟ್ಕೊಳೋದು ಹಿಂಗೆ. ಅವಾಗ ಕಮ್ಮಿ ಕಮ್ಮಿ ತ ಕಣ್ಣಲ್ಲಿ ನೀರು ಬರಲ್ಲ ಅಂತ ಹೇಳ್ತಾರೆ. ನಂಗೆ ಗೊತ್ತಿಲ್ಲ, ನನಗೂ ಯಾರು ಹೇಳಿದ್ರು ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಸಣ್ಣಕ್ಕೆ ಕುಯ್ಕೊಳ್ಳಿ, ಎಷ್ಟು ಸಣ್ಣಕ್ಕಾಗುತ್ತೆ ಅಷ್ಟು ಸಣ್ಣಕ್ಕೆ.
ಹಿಡ್ಕೊಂಡಿಲ್ಲ,
ನೀನು ಹಿಡ್ಕೊ.
ಕೊಟ್ಟು ಕುಯ್ತೀನಿ.
ಕುಯ್ದಿದ್ದೀನಿ ಬಿಡು, ನೀನು ಮತ್ತೆ ಕದ್ಲೆ ಕೈ ಕುಯ್ಕೊಂಡಿದ್ಯಾ? ಹೋಗ್ ಅಮ್ಮ, ನೀನು ಹಂಗೆ ಅದಕ್ಕೆ ಮತ್ತೆ ನಾನು ಕಿತಾಪತಿ ಮಾಡ್ತೀನಿ ನನಗೆ.
ಸಾರಿ ಸಾರಿ.
ಬರೀ ಮಾತೊಂದಷ್ಟೇ. ತಗ ಇದು ತಗೋ ಬಾ. ಏನಪ್ಪ ನೋಡಿ, ನನ್ನ ಮಗಳು ನಾನು ಸೇರ್ಕೊಂಬಿಟ್ಟು ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ನಾನು ಒಬ್ಬಳೇ ಮಾಡ್ತಾ ಇರ್ತಿದ್ದೆ ಇನ್ನೇ ಯಾವಾಗಲೂ. ಇವತ್ತು ಕೈ ಕುಯ್ಕೊಂಡ್ರು ಪರವಾಗಿಲ್ಲ, ಬಂದು ಮಾಡ್ತೀನಿ ಅಂದ್ಬಿಟ್ಟು ಜೊತೆಗೇ ಇದ್ದಾಳೆ. ಹಾಗೇನೆ ಬಂದ್ಬಿಟ್ಟು ನಾನು ಹೋಗು ಅಮ್ಮು ಸ್ವಲ್ಪ ಟಿ ಓದ್ಕೊ, ಏನಾದ್ರು ಟಿ ವಿ ನೋಡಿ ಏನಾರು ಮಾಡ್ಕೊ ಅಂದರೆ ನನ್ನ ಹತ್ರನೇ ಇರ್ತಾಳೆ. ಅವಳಿಗೆ ಏನಾರು ಇಷ್ಟ ಆಗಿರೋದು ಮಾಡ್ತಿದ್ದೀನಿ ಅಂದರೆ ಸಾಕು, ಆ ಕಡೆಯಿಂದ ಈ ಕಡೆ ಅಲ್ಲಾಡೋದಿಲ್ಲ. ತಿನ್ನೋವರೆಗೂ ಅವಳಿಗೆ ಸಮಾಧಾನ ಇರಲ್ಲ. ತಿನ್ನೋದೊಂದು ಪೀಸ್ ತಿಂತಾಳೆ. ಅದಕ್ಕೆ ಅವಳಿಗೆ ಏನು ಗೊತ್ತಾ, ಈ ಥರ ಸಮೋಸ ಮತ್ತು ಇದು ಬ ಏನಪ್ಪ ಚಿಕ್ಕ ಕಬಾಬು ಈ ಥರ ಎಲ್ಲ ಇಷ್ಟ ಅಲ್ವ ತುಂಬ, ಅದನ್ನು ಮಾತ್ರ ತಿನ್ನಬೇಕಂದ್ರೆ ಮಾತ್ರ ಇರ್ತಾಳೆ. ಇನ್ನೇನಾದರೂ ಪಲ್ಯ ಗಿಲ್ಯ ತರಕಾರಿದು ಅದೆಲ್ಲ ಮಾಡಿದ್ರೆ ಮಾತ್ರ ಬರೋದೇ ಇಲ್ಲ ಅವಳು. ಸ್ಯಾಂಡ್ವಿಚ್ ಮಾಡ್ತೀನಿ ಅಂತ ಫುಲ್ ಖುಷಿ ಅವಳಿಗೆ. ಈ ಥರದ್ದು ನಾನು ಆವಾಗಾಗ ಒಂದೊಂದು ಒಂದೊಂದು ಸಲ ಯಾವಾಗಾದ್ರೂ ಒಂದೊಂದು ಟೈಮ್ ಮಾತ್ರ ಮಾಡ್ಕೊಡ್ತೀನಿ, ಜಾಸ್ತಿ ಮಾಡ್ಕೊಡೋದಿಲ್ಲ. ಇದಕ್ಕೂ ಬಟರು ಮತ್ತು ಚೀಸೆಲ್ಲ ಹಾಕ್ತೀನಲ್ಲ ಅಂದ್ಬಿಟ್ಟು ನಾನು ಒಳ್ಳೇದು ಅಲ್ಲ ಯಾವಾಗಲೂ ಅಂದ್ಬಿಟ್ಟು ನಾನು ಬಟರೆಲ್ಲ ಮಾಮೂಲಿ ಯೂಸ್ ಮಾಡ್ತೀನಿ. ಇದಕ್ಕೆ ಪನ್ನೀರ್ ಗ್ರೇವಿ ಮಾಡ್ತೀನಲ್ಲ ಅದಕ್ಕೆಲ್ಲ ಅದನ್ನು. ಆದರೆ ಚೀಸೆಲ್ಲ ಜಾಸ್ತಿ ಯೂಸ್ ಮಾಡೋದಿಲ್ಲ. ಅದಕ್ಕೆ ಇಲ್ಲೇ ಇದ್ದಾಳೆ ನೋಡಿ, ಹೋಗ್ತಾಳೆ ಆ ಕಡೆ ಅಂತ ಹೋಗೋದಿಲ್ಲ ಏನಿಲ್ಲ. ನಾನು ಮಾಡೋವಾಗೂ ಸಮಾಧಾನ ಇಲ್ಲ ಅವಳಿಗೆ. ಅದಕ್ಕೆ ನಾನು ಎಲ್ಲದನ್ನು ಕ್ಯಾಪ್ಸಿಕಮ್ಮು ಈರುಳ್ಳಿ ಎಲ್ಲದನ್ನು ಸಣ್ಣ ಕುದುರಿಸ್ಕೋಬೇಕು. ನಿಮ್ಮ ಕೈಲಿ ಎಷ್ಟಾಗುತ್ತೆ ನೋಡ್ಕೊಳ್ಳಿ, ಅಷ್ಟು ಸಣ್ಣಕ್ಕೆ ಕುಯ್ಕೊಳ್ಳಿ ಆಯಿತಾ.
ಅದಕ್ಕೆ ತಗೊಬರ್ತಿದ್ದಾಳೆ ಎಲ್ಲದನ್ನ ಏನೇ ಬೇಕು ಅಂದ್ಬಿಟ್ಟು ಎಲ್ಲ ಮಾಡಿಕೊಡ್ತಾಳೆ. ಕೈ ನೋಡಿ ಹೆಂಗೆ ಮಾಡ್ಕೊಬಿಟ್ಟಿದ್ದಾಳೆ ಅಂತ. ನನಗಂತೂ ಬಲ್ಗೈ ಎಡಗೈ ಮಾಡ್ಕೊಂಡಿದ್ದಕ್ಕೆ ಸರಿ ಆಯಿತು, ಬಲಗೈ ಏನಾರ ಮಾಡ್ಕೊಂಡ್ರೆ ಇನ್ನೇನು ಎಗ್ ಟೆಸ್ಟ್ ಬೇರೆ ಸ್ಟಾರ್ಟ್ ಆಗುತ್ತೆ, ಆವಾಗ ಬರೆಯೋಕ್ಕೂ ಆಗಲ್ಲ. ಅದು ಇವಾಗ ಗೊತ್ತಾಗಲ್ಲ, ಅವಾಗ ಕುಯ್ಕೊಂಡಿದ್ದಾಗ ಅದೇನು ಅನ್ಸೋದಿಲ್ಲ. ಅದು ಮಾರನೇ ದಿವಸ ಎಷ್ಟು ನೋವಾಗುತ್ತೆ ಗೊತ್ತಾ, ಅದು ನಮಗೆ ಅನುಭವ ಆಗಿರುತ್ತಲ್ಲ, ನಮಗೆ ಗೊತ್ತು. ಪಾಪ ಚಿಕ್ಕವಳು ಬೇರೆ ಅಲ್ವಾ, ನಾವು ದೊಡ್ಡವರಾದರೆ ಬಿಡು. ನಾನು ಎಷ್ಟು ಸಲ ಕೈ ಕುಯ್ಕೊಂಡಿದ್ದೀನಿ ಅಂತಂದರೆ ಕೈ ಕುಯ್ಕೊಂಡಿದ್ದೀನಿ, ಸುಟ್ಕೊಂಡಿದ್ದೀನಿ ಅಪ್ಪ. ನನಗೆ ಅದು ನನಗೇನು ಅನ್ಸೋದಿಲ್ಲ, ನನಗೆ ಕಾಮನ್ ಅಲ್ವಾ, ನಾವು ಅಡುಗೆ ಮಾಡ್ತಾ ಇರ್ತೀವಿ, ಎಣ್ಣೆ ಆರಿರುತ್ತೆ, ಮತ್ತು ಚಾಕಲ್ಲಿ ಏನಾದರೂ ಇದು ಮಾಡ್ಕೊಳಕ್ಕೂ ಕುಯ್ಕೊಳಕ್ಕೆ ಹೋಗ್ತೀವಲ್ಲ, ಅದಕ್ಕೆ ನನಗೇನು ಬೇಜಾರು ಅನಿಸಲ್ಲ. ಮಕ್ಳಿಗೆ ಏನಾದರೆ ನನಗೆ ಓದೋ ಓದೋ ಮಕ್ಕಳಲ್ಲ ಪಾಪ ಅಂದ್ಬಿಟ್ಟು ನನಗೆ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಹಿಂಗೆ ಮಾಡ್ತಾ ಮಾಡ್ಕೊತಾಳೆ. ನನಗಂತೂ
Cheese okay, ketchup okay, bread ತೋರಿಸ್ಬೇಕಾ? Bread okay, ಇನ್ನೇನು ತೋರಿಸ್ಬೇಕು?
ನೋಡಿ, ಚಿಕ್ಕದಾಗೆ ಚಾಪ್ ಮಾಡ್ಕೊಳ್ಳಿ, ಸಣ್ಣ ಸಣ್ಣಕ್ಕೆ ಎಲ್ಲದನ್ನು ಉದುರಿಸ್ಬಿಟ್ಟು ಸೈಡಿಗೆ ಇಟ್ಕೊಳ್ಳಿ. ಈ ಕಡೆ ಒಂದು ಪ್ಯಾನ್ ತೊಗೊಳ್ಳಿ. ಪ್ಯಾನ್ ನಾನ್ ಸ್ಟಿಕ್ ಆದರೆ ಚೆನ್ನಾಗಿರುತ್ತೆ, ಯಾಕೆಂದ್ರೆ ನಾವು ಆಯಿಲಲ್ಲಿ ಏನು ಹಾಕ ಇದು ಸಾರಿ ನೀರೇನು ಹಾಕೋದಿಲ್ವಲ್ಲ, ಅದಕ್ಕೆ ನಾನ್ ಸ್ಟಿಕ್ ಆದರೆ ಒತ್ತೋದಿಲ್ಲ, ಸೀದೋಗೋದಿಲ್ಲ ಅಂತ. ನೀವಿಲ್ಲಾಂದ್ರೂ ಪರವಾಗಿಲ್ಲ, ಒಂದು ಬಾಣಲಿ ಹಾಕು, ಬಾಣಲಿ ಮಾಮೂಲಿ ಬಾಣಲಿಲೇ ಮಾಡ್ಕೋಬೋದು. ಎರಡು ಸ್ಪೂನ್ ಎಣ್ಣೆ ಇಟ್ಕೊಳ್ಳಿ. ನನ್ನ ಮಗಳಿಗೆ ಅನಿಸ್ಕೊತಾ ಇದ್ದೀನಿ, ಕೈ ಆದ್ರೂ ಮಾಡೋಕ್ಕೆ ಬಂದಿದೆಯಲ್ಲ ಅಂತ ಅಂದ್ಬಿಟ್ಟು ನಗಾಡ್ತಾ ಇದ್ದಾಳೆ. ಅದಕ್ಕೇ ನೋಡಿ, ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಆದಮೇಲೆ ನಾವು ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋದು ಅಷ್ಟೇ, ಇನ್ನೇನು ಹಾಕ್ಕೊಳಂಗಿಲ್ಲ, ಕರ್ಬೇವು ಸೊಪ್ಪೆಲ್ಲ ಹಾಕೋಂಗಿಲ್ಲ. ಬರೀ ಮಾಮೂಲಿ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ನಾಲ್ಕೈದು ಎಸಲು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ ಹಾಕ್ಬಿಟ್ಟು ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಫ್ಲೇವರ್ ಚೆನ್ನಾಗಿರುತ್ತೆ. ಜಾಸ್ತಿ ಶುಂಠಿ ಬೆಳ್ಳುಳ್ಳಿ ಹಾಕ್ಬೇಡಿ, ಮಕ್ಳಿಗೆ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರೋದಿಲ್ಲ ಅಂತ. ಆಮೇಲೆ ನೋಡಿ, ಇದು ಕೂಗಿದೆ, ಎರಡು ಮೂರು ವಿಸಿಲು ತಣ್ಣಗಾಗಿದೆ, ಸ್ವಲ್ಪ ವಿಸಿಲ್ ಹೋಗಿದೆ. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ಥರ ಮಾಡಿ ಅಷ್ಟು. ನೀವು ಆಲೂಗಡ್ಡೆ ಪಲ್ಯ ಮಾಡೋದಾದ್ರೂ ಅಷ್ಟೇ ಈ ಥರ ಮಾಡ್ಕೊಳ್ಳಿ. ಟಿಪ್ಸ್ ಇದೊಂದು, ಓಕೆನಾ? ನೀವು ಸುಮ್ಮನೆ ಆಲೂಗಡ್ಡೆ ಎಲ್ಲ ಪೀಲ್ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕಿಂತ ಅದು ಇದು ಮಾಡೋಕ್ಕಾಗಲ್ಲ, ಬೇಗ ಬೇಗ ಅರ್ಜೆಂಟಲ್ಲಿ ಮಾಡೋಕ್ಕಾಗಲ್ಲ. ಸೋಸ್ಕೊಂಡು ಬೇಗ ಮಸ್ಬಿಟ್ಟು ನಾವು ಪಲ್ಯಕ್ಕೆ ಹಾಕೊಬಿಡ್ಬೋದು. ನೋಡಿ, ಇವಾಗೆಲ್ಲ ನೀರು ಸೋರಾಕೊಬಿಟ್ಟು ನಾನು ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕ್ಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಆಮೇಲೆ ಆಲೂಗಡ್ಡೆ ಹಾಕ್ಕೊಳ್ಳಿ. ಆಲೂಗಡ್ಡೆ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ಧನಿಯಾ ಪೌಡ್ರು, ಚಿಲ್ಲಿ ಪೌಡರು, ನಿಮ್ಮ ಹತ್ರ ಇಲ್ಲ ಅಂದರೆ ಗರಂ ಮಸಾಲೆ ಹಾಕ್ಕೋಬೋದು. ನಾನು ಧನಿಯಾ ಪೌಡ್ರ್, ಚಿಲ್ಲಿ ಪೌಡರ್ ಹಾಕಿ ಸ್ವಲ್ಪ ಒಂಚೂರು ಅರ್ಮ ಟರ್ಮರಿಕ್ ಹಾಕಿದ್ದೀನಿ, ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಫುಲ್ಲು ಅದು ಎಣ್ಣೆ ಇದಾ ವಾಸನೆ ಎಲ್ಲ, ಇದು ಧನಿಯಾ ಪೌಡ್ರು ಚಿಲ್ಲಿ ಪೌಡ್ರದೆಲ್ಲ ವಾಸನೆ ಇರುತ್ತೆ, ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಎಷ್ಟು ಇದು ಮೆತ್ತಗಾಗುತ್ತೆ, ಆವಾಗ ನಿಮಗೆ ಅಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಒಂದ್ಸಲ ನೀವು ಮಕ್ಳಿಗೆ ಮಾಡಿಕೊಡಿ ಮನೇಲಿ, ಎಷ್ಟು ಇಷ್ಟಪಟ್ಟು ತಿಂತೀವಿ ಅಂದರೆ ನಾವು ದೊಡ್ಡವರು ಅಷ್ಟೇ. ಸ್ನ್ಯಾಕ್ಸಿಗೆ ಹೊರಗಡೆ ಎಲ್ಲ ಹೋಗಿ ತಿನ್ನೋದಕ್ಕಿಂತ ನಾವೇ ಒಂದು ಒಂದು ಪೌನ್ ಬ್ರೆಡ್ ತಂದರೆ ಸಾಕು, ಎಷ್ಟು ಇಡೀ ಮನೇಲೆಲ್ಲರೂ ಒಂದೊಂದು ಪೀಸ್ ತಿಂದ್ರೂ ಟೀ ಮಾಡ್ಕೊಂಡು ಹಾಲು ಜೊತೆಗಾಗಲೂ ಎಷ್ಟು ಚೆನ್ನಾಗಿರುತ್ತೆ. ಈ ಥರ ಫುಲ್ಲು ರೆಡಿ ಆಗಿದೆ ನೋಡಿ. ನೀವು ಪರೋಟಾಗಾದರೂ ಮಾಡ್ಕೋಬೋದು. ಪರೋಟಾಗೆ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಗೊತ್ತಾ? ಇದನ್ನು ಉಂಡೆ ಮಾಡ್ಕೊಂಡು ನಾವು ಚಪಾತಿ ಹಿಟ್ಟಿಗೆ ಹಾಕ್ಕೊಂಡು ಮಾಡ್ಕೋಬೋದು. ಕ್ಯಾಪ್ಸಿಕಮ್ ಎಲ್ಲ ಸಿಗುತ್ತೆ ಅಂತ ಅನ್ಕೋಬೇಡಿ, ಅರಿಬೋದು, ಚೆನ್ನಾಗಿ ಬರುತ್ತೆ ಪರೋಟಾಗೆ. ಒಂದ್ಸರಿ ನಾನು ಟ್ರೈ ಮಾಡ್ತೀನಿ, ಆವಾಗ ನಿಮಗೆ ತೋರಿಸ್ತೀನಿ, ಓಕೆನಾ? ನೋಡಿ ಇವಾಗ ಬ್ರೆಡ್ಡು ಮತ್ತು ಬಟರು ಮತ್ತು ಇದು ಚೀಸ್ ಎಲ್ಲ ತೊಗೊಂಡಿದ್ದೀನಿ. ಇವಾಗ ಎಲ್ಲದು ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಬ್ರೆಡ್ ತೊಗೊಳ್ಳಿ, ನೀವು ಬೇಕಾದ್ರೆ ಇದು ಬ್ರೌನ್ ಬ್ರೆಡ್ಡೆಲ್ಲ ತೊಗೋಬೋದು, ನಾನು ಮಾಮೂಲಿ ಬ್ರೆಡ್ಡೇ ತೊಗೊಂಡಿದ್ದೀನಿ. ನೋಡಿ ಇದನ್ನು ಫುಲ್ ಎಷ್ಟು ಮೆತ್ತಗಿದೆ ಅಂದರೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಕೈಯಲ್ಲಿ ಹಿಂಗೆ ಮಾಡೋಕ್ಕೆ ಸಾಫ್ಟಾಗಿತ್ತು. ನೋಡಿ ಈ ಥರ ಬ್ರೆಡ್ಡಿಗೆ ಹಾಕ್ಕೊಳ್ಳಿ. ಬ್ರೆಡ್ಡಿಗೆ ಹಾಕ್ಬಿಟ್ಟು ಚೀಸ್ನ ನಾವು ಕೊ ಇದು ಬರುತ್ತಲ್ಲ ಕ್ಯಾರೆಟ್ ತುರಿಯೋದು, ಅದರಲ್ಲಿ ತುರ್ಕೋಬೇಕು ಸಣ್ಣಕ್ಕೆ. ತುರ್ಕೊಬಿಟ್ಟು ನೀವು ತುರಿಯೋದಂದರೆ ನೀವು ಹಂಗೇನೆ ಇದು ಚಾಕಲ್ಲಿ ಪೀಲ್ ಇದನ್ನ ಮಾಡಿ ಕುಯ್ಕೊಂಡು ಕುಯ್ಕೊಂಡು ಇಟ್ಕೋಬೋದು. ನಾನು ತುರಿದಿದ್ದೀನಿ, ತುರಿದ್ರೆ ಒಂಥರ ಚೆನ್ನಾಗಿರುತ್ತೆ, ಬಾಯಿಗೆಲ್ಲ ಸಿಗ್ತಾ ಇರುತ್ತಲ್ವ ಅಂದ್ಬಿಟ್ಟು. ನೋಡಿ ಇವಾಗ ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ ತೊಗೊಳ್ಳಿ, ಪ್ಯಾನಿಗೆ ನೀವು ಬಟರ್ ಹಾಕ್ಕೊಳ್ಳಿ. ಬಟರಿಂದನೇ ಚೆನ್ನಾಗಿರುತ್ತೆ ಫ್ಲೇವರು, ನೀವು ಆಯಿಲ್ಗಿಂತ ಬಟರ್ ಯೂಸ್ ಮಾಡಿ, ಟೇಸ್ಟು ಒಂದು ಎಕ್ಸ್ಟ್ರಾನೇ ಕೊಡುತ್ತೆ, ಓಕೆನಾ? ನೋಡಿ ಚೆನ್ನಾಗಿ ಪ್ಯಾನ್ ಕಾದಿರಬೇಕು, ತಣ್ಣಗಿರೋದ್ರ ಮೇಲೆ ಹಾಕಬೇಡಿ. ಚೆನ್ನಾಗಿ ಬೆಣ್ಣೆ ಎಲ್ಲ ಫುಲ್ಲು ಕರಗಬೇಕು. ಕರಗ್ದ ನೀವು ಬ್ರೆಡ್ನ ನಿಧಾನಕ್ಕೆ ಇಟ್ಟು ಕ್ಲೀನಾಗಿ ಬ್ರೆಡ್ಡಿಗೆ ಎಲ್ಲ ಅದಕ್ಕೂ ಬಣ್ ಬೆಣ್ಣೆ ಸಾರಿ ಬೆಣ್ಣೆ ಎಲ್ಲದಕ್ಕೂ ಇದಾಗಬೇಕು, ಎಲ್ಲ ಸೈಡಿಗೂ. ಎಷ್ಟು ಚೆನ್ನಾಗಿ ಬರುತ್ತೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಆಮೇಲೆ ನಿಧಾನಕ್ಕೆ ಉಲ್ಟಾ ಮಾಡಿ ಹಾಕ್ಕೊಳ್ಳಿ. ಕೈ ಇಟ್ಕೊಂಡು ಉಲ್ಟಾ ಮಾಡಬೇಕು, ಯಾಕೆಂದರೆ ಅದು ಆಲೂಗಡ್ಡೆದಲ್ವ ಬಿದ್ದೋಗ್ಬಿಡುತ್ತೆ. ಎರಡು ಸೈಡು ಚೆನ್ನಾಗಿ ನಾವು ಒಂದು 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 ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡ್ರೆ ಸಾಕು, ನಮಗೆ ಜಾಸ್ತಿ ಏನು ಬೆಣ್ಣೆ ಬೇಕಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಮಾತ್ರ ಹಂಗೆ ಬಿಸಿ ಬಿಸಿಯೇ ತಿನ್ನಬೇಕು, ತಣ್ಣಗಿದ್ರೆ ಮಾತ್ರ ಒಂಚೂರು ಚೆನ್ನಾಗಿರಲ್ಲ. ನೋಡಿ ಮತ್ತೆ ಒಂದು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿತ್ತು. ನನ್ನ ಮಗಳಿಗೆ ಫುಲ್ ಖುಷಿ. ಬಿಸಿದೆ ಹಂಗಂಗೆನೆ ಇದು ಕೆಚಪ್ ಹಾಕ್ಕೊಂಡು ತಿಂತಾ ಇರಬೇಕು, ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ನೋಡಿ ಸೇಮ್ ಇದೇನೋ ಅದೇ ಅದೇ ಥರನೇ ಎರಡು ಸೈಡು ಬೇಯಿಸ್ಕೊಳ್ಳಿ ಸಾಕು. ನೀವು ಇದನ್ನು ತಿಂದ್ರೆ ಎಷ್ಟು ಗೊತ್ತಾ, ಆಲೂಗಡ್ಡೆನೂ ಫ್ಯಾಟು, ಬ್ರೆಡ್ಡು ಫ್ಯಾಟು ಅಲ್ವಾ. ಜಾಸ್ತಿ ತಿನ್ನೋದಕ್ಕಿಂತ ಸುಮ್ಮನೆ ಒಂದೊಂದು ಬಾ ಒಂಥರ ಟೇಸ್ಟ್ ಇರುತ್ತಲ್ವ ಅಂದ್ಬಿಟ್ಟು ಒಂದೊಂದು ಪೀಸ್ ತಿನ್ನೋದು ಅಷ್ಟೇ. ಕಾಫಿ ಇಲ್ಲಾಂದರೆ ಹಾಲು ಏನಾರ ಕುಡ್ಕೊಂಡು ಟೀ ಕುಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂತಂದರೆ ಬಿಸಿ ಇತ್ತು ಇನ್ನೂ, ಅದಕ್ಕೆ ನಾನು ಒಂಚೂರು ತಣ್ಣಗಾಗಲಿ ಅಂದ್ಬಿಟ್ಟು ಆಮೇಲೆ ಕುಯ್ದುಬಿಟ್ಟು ತೋರಿಸೋಣ ಅಂದ್ಬಿಟ್ಟು. ನೋಡಿ ಈ ಥರ ಚಾಕಲ್ಲಿ ಬರುತ್ತಲ್ಲ ಆ ಥರ ಕುಯ್ಕೊಬಿಟ್ಟು ನೀವು ತೋರಿಸಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಮಾತ್ರ ಸೂಪರಾಗಿ ಬಂದಿತ್ತು ಮಾತ್ರ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ದೊಡ್ಡವರು ತಿನ್ಬೋದು, ಮಕ್ಕಳು ತಿನ್ಬೋದು. ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಕೊಟ್ಟು ಕಳಿಸ್ಬೋದು, ಆದರೆ ಸ್ನ್ಯಾಕ್ಸಿಗೆ ತಣ್ಣಗಾಗ್ಬಿಟ್ಟಿರುತ್ತೆ ಪಾಪ ಸ್ಕೂಲಿಗೆ. ಅದಕ್ಕೆ ಮನೆ ಬಂದಾಗ ಬೇಕಾದ್ರೆ ನೀವು ಮಾಡಿಕೊಡಿ ಸ್ನ್ಯಾಕ್ಸಿಗೆ. ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡಿ ಸೂಪರಾಗಿ ಬಂದಿತ್ತು ಮಾತ್ರ. ನನಗೆ ಇಷ್ಟ, ಈ ಥರ ಮಾಡಿದ್ದೀನಿ ನಾನು, ತುಂಬ ಟೈಮ್ ಮಾಡಿದ್ದೀನಿ. ನೋಡಿ ಸ ಸೂರ್ಯಂದು ಸನ್ಸೆಟ್ ಆಗ್ತಾಯಿದೆ, ಸೂರ್ಯ ಮುಳುಗ್ತಾ ಇದೆಯಲ್ಲ ನೋಡಿ, ಎಷ್ಟು ಅದು ಕಲರೇ ಡಿಫ್ರೆಂಟಾಗಿ ಕಾಣ್ತಾ ಇದೆ. ನನ್ನ ಮಗಳಿಗೆ ಕೊಟ್ಟೆ, ಅವಳು ತಿಂದ್ಬಿಟ್ಟು ಇದು ಹೇಳ್ತೀನಿ ತಡಿ ಮಮ್ಮಿ ನಾನು ಅಂತ ಹೇಳ್ತಾ ಇದ್ಲು. ಅವಳಿಗೆ ಈ ಥರ ಎಲ್ಲ ಅಂದರೆ ಮಾತ್ರ ತುಂಬ ಇಷ್ಟ ಅವಳಿಗೆ.
ದೀಪ ಎಲ್ಲ ಹಚ್ಬಿಟ್ಟು ಬಂದೆ, ಎಲ್ಲ ಫ್ರೆಶ್ ಅಪ್ ಆಗಿ ಒಂಚೂರು ದೀಪ ಹಚ್ತೀನಿ. ನೋಡಿ ಲೈಟ್ ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿದೆ ಅಂತ. ಎಲ್ ಇ ಡಿ ಲೈಟ್ ಅಂತ ಹೇಳ್ತಾರಲ್ಲ, ಅದಕ್ಕೆ ಚೆನ್ನಾಗಿದೆ ಇದು. ನಾನು ಏನು ಲೈಟೇ ಹಾಕಿಲ್ಲ, ಮನೆ ಲೈಟೇ ಹಾಕಿಲ್ಲ ನಾನು. ನೋಡಿ ಒಂಥರ ನನಗೊಂಥರ ಇಷ್ಟ ಆಯಿತು ನೋಡಿ. ಫುಲ್ಲು ಕಿಟಕಿ ಹತ್ರ ಎಲ್ಲ ಹಾಕಿದ್ದೀನಲ್ಲ, ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಾ ಇದೆ. ಅಕ್ಕಿನ ನೆನಾಕಿದ್ದೆ, ಇಡ್ಲಿ ಮಾಡೋಣ ಬೆಳಗ್ಗೆಗೆ ಅಂದ್ಬಿಟ್ಟು. ಇವಾಗ ಸ್ವಲ್ಪ ಪರವಾಗಿಲ್ಲ. ಚೆನ್ನಾಗಿ ಬಿಸಿನೀರು ಕುಡ್ದು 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 ಹೋಗಿಸ್ಕೊಬಿಟ್ಟಿದ್ದೀನಿ ನಾನು. ಸುಮ್ಮನೆ ಆಸ್ಪತ್ರೆಗೆಲ್ಲ ಓಕೆ, ನನಗೆ ಏನಕ್ಕೆ ಗೊತ್ತಾ ಆಸ್ಪತ್ರೆಗೆ ಒಂದು ಹೋಗೋದಿಲ್ಲ ಅಂದರೆ ಯಾಕೆ ಅಂತ ಅಂದರೆ, ನಾನು ಅಲ್ಲಿ ನನಗೆ ಮಾತ್ರೆ ಜಾಸ್ತಿ ಕೊಟ್ಬಿಡ್ತಾರೆ. ಅಪ್ಪ ಮಾತ್ರೆಗಳು ನುಂಗಿದ್ರೆ ಸಾಕು ನನಗೆ ಹೊಟ್ಟೆ ನೋವು ಬರುತ್ತೆ. ಆಮೇಲೆ ನನಗೇನೋ ಮಾತ್ರೆಗಳು ಟ್ಯಾಬ್ಲೆಟ್ಸ್ ಜಾಸ್ತಿ ನುಂಗಿದ್ರೆ ನಂಗೆ ಆಗೋದೇ ಇಲ್ಲ. ಅದಕ್ಕೆ ನಾನು ಹೋಗೋದೇ ಇಲ್ಲ. ಏನು ಸ್ವಲ್ಪ ದಿವಸ, ಒಂದು ಎರಡು ಎರಡು ದಿವಸ ಒಂದು ದಿವಸ ನೋಡ್ತೀನಿ, ಕಮ್ಮಿ ಆಗಿಲ್ಲ ಅಂತಂದರೆ ಆಮೇಲೆ ಹೋಗೇ ಬಿಡ್ತೀನಿ ಆಸ್ಪತ್ರೆಗೆ. ನಮ್ಮ ಹೆಲ್ತ್ ನಾವೇ ನೋಡ್ಕೋಬೇಕಲ್ವಾ. ನನ್ನ ಮಕ್ಕಳು ನೋಡ್ಕೊಳಕ್ಕೋಸ್ಕರ ನಾನು ಒಂದು ದಿವಸ ಕಮ್ಮಿ ಆಗಿಲ್ಲ ಅಂದರೆ ಎರಡನೇ ದಿವ್ಸಕ್ಕೆ ಹೋಗ್ಬಿಡ್ತೀನಿ. ಹೆಂಗೋ ಒಂದು ದಿವಸ ನೆನ್ನೆ ಫುಲ್ ರೆಸ್ಟ್ ಮಾಡಿದ್ದೀನಲ್ಲ, ಕಮ್ಮಿ ಆಗೈತೆ. ಇವಾಗ ಅಷ್ಟೊಂದೇನಿಲ್ಲ. ಅದೊಂದು ಚೂರು ಚೂರು ನೋವಿದೆ ಒಂಚೂರು. ಈ ಥರ ನೋವಿದ್ರೆ ತೊಪ್ಪೆ ಮೇಲೆ ಸಗಣಿ ಮೇಲೆ ಉಗಿದ್ರೆ ಹೋಗುತ್ತೆ ಅಂತ ಹೇಳ್ತಾರೆ. ನಾನಿಲ್ಲೆಲ್ಲಿ ಹುಡ್ಕೊಂಡು ಹೋಗೋಣ ಸಗಣಿನ, ಅಯ್ಯೋ ಅಂತ ಹೇಳ್ತಾ ಇರ್ತಾರೆ. ಅಮ್ಮ ಊರಲ್ಲಾದರೆ ಸಗಣಿ ಮೇಲೆ ಉಗಿದ್ಬಿಡ್ಬೋದು, ಇಲ್ಲಿ ಎಲ್ಲಿ ಸಗಣಿ ಹುಡ್ಕೊಂಡು ಹೋಗೋಣ ನಾನು ರೋಡಲ್ಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಇವಾಗ ನೋಡಿ ಇಡ್ಲಿಗೆಲ್ಲ ನೆನಾಕಿದ್ನಲ್ಲ ಅಕ್ಕಿನ, ಇವಾಗ ರುಬ್ಬಿಡ್ತೀನಿ. ಸಣ್ಣಕ್ಕೆ ರುಬ್ಬಬೇಕು. ನಾನು ಹೆಂಗೆ ನೆನಾಕ್ತೀನಿ ಗೊತ್ತಾ, ಎರಡು ಲೋಟ ಅಕ್ಕಿಗೆ ಎರಡು ಲೋಟ ಅಕ್ಕಿಗೆ ಒಂದು ಲೋಟ ಉದ್ದಿನಬೇಳೆ ಹಾಕ್ತೀನಿ ಅಷ್ಟೇ, ಇನ್ನೇನು ಹಾಕೋದಿಲ್ಲ. ದೋಸೆ ಏನಾರ ಮಾಡೋದಾದ್ರೆ ಮಾತ್ರ ಒಂಚೂರು ಕಡಲೆಬೇಳೆ ಒಂದು ನಾ ಒಂದು ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಹಾಕ್ತೀನಿ ಅಷ್ಟೇ. ನಾನು ಯಾವತ್ತು ದೋಸೆಗೆ ಅಂತ ನೆನಾಕೇ ಇಲ್ಲ, ನಾನು ಇಡ್ಲಿಗೆ ನೆನಾಕಿರ್ತೀನಿ. ಅದು ಉಳ್ದಿರೋದನ್ನ ಇವತ್ತು ಇಡ್ಲಿ, ನಾಳೆ ಇಡ್ಲಿ ಮಾಡಿದ್ದೀನಿ ಅಂದರೆ ಒಂದು ದಿವಸ ಬಿಟ್ಟು ಆಮೇಲೆ ಫ್ರೈಡೆ ಯಾವಾಗಲೂ ಹಿಂಗೇನೆ ವೆಡ್ನೆಸ್ಡೇ ಇಡ್ಲಿ ಮಾಡಿರ್ತೀನಿ, ವೆಡ್ನೆಸ್ ಥರ್ಸ್ಡೇ ಬಿಟ್ಟು ಫ್ರೈಡೆ ಯಾವಾಗಲೂ ದೋಸೆ ಮಾಡ್ಕೊಡ್ತೀನಿ. ದೋಸೆ ಇಷ್ಟ ನನ್ನ ಮಕ್ಕಳಿಗೆ. ಮಸಾಲೆ ದೋಸೆ ಮಾಡೋಣ ಅಂದ್ಕೊಂಡಿದ್ದೀನಿ, ಅದನ್ನು ಮಾಡ್ಬೇಕಾ ನಿಮಗೆ ತೋರಿಸ್ತೀನಿ ಅಷ್ಟೇ. ಆಲೂಗೆಡ್ಡೆ ಪಲ್ಯ, ಚಟ್ನಿ ನನಗೆಲ್ಲ ಮಾಡ್ತೀನಿ ಇಷ್ಟಪಟ್ಟು. ನಮ್ಮ ಮನೇಲಿ ಒಂದು ದಿವಸ ಆಲೂಗಡ್ಡೆ ಪಲ್ಯ ಬೇಕು ಅಂತಾರೆ, ಒಂದು ದಿವಸ ಚಟ್ನಿ ಬೇಕು ಅಂತಾರೆ. ಚಟ್ನಿ ವೇಸ್ಟ್ ಆಗ್ಬಿಡುತ್ತಾ, ಆಲೂಗಡ್ಡೆ ಪಲ್ಯ ತಿನ್ನಲ್ಲ, ಆಮೇಲೆ ಚಟ್ನಿ ತಿಂತಾರೆ, ಆಲೂಗಡ್ಡೆ ಪಲ್ಯ ವೇಸ್ಟ್ ಆಗುತ್ತೆ. ನಾನು ಒಬ್ಬಳೇ ಎಷ್ಟು ಅಂತ ತಿನ್ನೋಣ ಅಲ್ವಾ, ಅದಕ್ಕೆ ನಾನು ಮಾಡಬೇಕಾ ನಿಮಗೆ ಇದು ತೋರಿಸ್ತೀನಿ. ಇವಾಗ ಇಡ್ಲಿಗೆ ರುಬ್ಬಿಡ್ತೀನಿ ನಾನು. ಎಲ್ಲ ಒಂದರೊಳಗೆ ರುಬ್ಬಾರ್ದು, ಅದಕ್ಕೆ ಅಂತ ಅಕ್ಕಿ ಇದೆ ರುಬ್ಬೋದಂತ ಇರುತ್ತಲ್ಲ, ಅದ್ರೊಳಗೆ ರುಬ್ಬಬೇಕು. ಇವಾಗ ಒಂದು ದಿವಸ ಅದು ಮಸಾಲೆ ರುಬ್ಬಿ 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 ಹಾಳಾಗಿ ಹೋಗ್ಬಿಡುತ್ತೆ. ಆಮೇಲೆ ನಾನು ಹೊಸ ತಗೊಂಡಿದ್ನಲ್ಲ ಇಂದೂರ ಕಂಪ್ನಿದು, ಎಂಡೋರ ಎಂಡೋರ ಕಂಪ್ನಿದು ಚೆನ್ನಾಗಿದೆ ಮಾತ್ರ ನೋಡಿ. ನಾನು ಮಾಮೂಲಿ ಜಾಸ್ತಿ ನೀರು ಹಾಕೊಂಡು ರುಬ್ಬೋದಿಲ್ಲ. ಫಸ್ಟು ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. ನೋಡಿ ಇವಾಗ ರುಬ್ಕೊತಾ ಇದ್ದೀನಿ. ಯಾಕೆಂದರೆ ಇವಾಗ ಇನ್ನೇನು ಇವಾಗೇನು ಹುಳಿ ಬಂದ್ಬಿಡುತ್ತೆ. ಅವಾಗಂತೂ ಚಳಿಗಾಲದಲ್ಲಿ ಹುಳಿನೇ ಬರ್ತಾ ಇರಲಿಲ್ಲ, ಮೇಲ್ಗಡೆ ಉಬ್ಕೋತಾ ಇರಲಿಲ್ಲ. ಇವಾಗಂತೂ ಲೇಟಾಗಿ ನೀವು ಬೇಕಾದ್ರೆ ಒಂದು ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ನೆನೆ ಹಾಕಿದ್ರು ಪರವಾಗಿಲ್ಲ, ನೀವು ಸಂಜೆನೇ ರುಬ್ಬಿಟ್ಟರೆ ಬೇಕು, ಹುಳಿ ಬಂದ್ಬಿಡುತ್ತೆ. ಇವಾಗಂತೂ ರುಬ್ಬಿಟ್ಟಿದ್ದೀನಿ, ಹುಳಿ ಬಂದು ಉಕ್ಬಿಟ್ಟಿತ್ತು, ಜಾಸ್ತಿ ಆಗ್ಬಿಡುತ್ತೆ ಇವಾಗಂತೂ. ಮೊನ್ನೆ ಒಂದು ಸಲ ನೆನೆ ಹಾಕಿದ್ನ, ಆವಾಗಲೂ ಅಷ್ಟೇ. ಮೊದಲೆಲ್ಲ ಬೆಳಗ್ಗೆನೂ ನೆನೆ ಹಾಕ್ತಿದ್ದೆ, ಒಂದು ಒಂಬತ್ತುವರೆಗೆ ನೆನೆ ಚಳಿಗೆ ಬರ್ತಾನೆ ಇರಲಿಲ್ಲ. ಅದಕ್ಕೆ ಇವಾಗ ಬೇಗ ಹುಳಿನೇ ಬರುತ್ತೆ ನೋಡಿ. ಎಲ್ಲ ರುಬ್ಕೊಂಡು ಸ್ವಲ್ಪ ಅನ್ನ ಹಾಕ್ಕೊಳ್ಳಿ. ಒಂದು ನಿಮ್ಮ ಕೈಯಲ್ಲಿ ಒಂದು ಚಿಕ್ಕದ ಬಟ್ಲಷ್ಟು ಬೌಲಷ್ಟು ಅನ್ನ ಹಾಕೊಂಡು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂದರೆ ಉಪ್ಪೆಲ್ಲ ಹಾಕಬೇಡಿ, ಕೈಯಲ್ಲಿ ಬರೀ ಮಿಕ್ಸ್ ಮಾಡಿಬಿಟ್ಟು ನೀವು ಪ್ಲೇಟ್ ಮುಚ್ಚಿಡಿ, ಓಕೆನಾ? ಚೆನ್ನಾಗಿರುತ್ತೆ. ಬೆಳಗ್ಗೆಗೆ ಮಾತ್ರ ನಿಮ್ಗೆ ಎಷ್ಟು ಬೇಕಷ್ಟು ತೊಗೊಂಡು ಉಪ್ಪು ಹಾಕ್ಕೊಳ್ಳಿ.
ಹ್ಞೂ, ಆಪಲ್ ತರನೇ ಅನಿಸ್ತು ಅಲ್ವಾ? ತಿನ್ನು. ಹುಳಿ ಹುಳಿ. ನೀನ್ ತಿನ್ನೋದು ಫುಲ್. ಹ್ಮ್, ಯಾಕೆ ಬಂದ್ಬಿಡು.
ಕಾ ಇದು ನೆಲ್ಲಿಕಾಯಿ ತಂದಿದ್ದ, ಬೆಟ್ಟದ ನೆಲ್ಲಿಕಾಯಿ, ಅದನ್ನು ತಿಂತಾಯಿದ್ರು. ನಾನು ತಿಂತಿದ್ದೆ, ಅದಕ್ಕೆ ನಾನು ತಿಂತೀನಿ ಮಮ್ಮಿ ಅಂದ್ಬಿಟ್ಟು ಅವರಿಬ್ಬರಿಗೂ ನೈಸ್ ಮಾಡಿಸ್ಬಿಟ್ಟು ನಾನು ಎಷ್ಟು ಒಳ್ಳೇದು ಗೊತ್ತಾ ಹಂಗೆ ಅಂತ ಅಂತಾಯಿದ್ರೆ ಸಾಕು, ಅವರಿಗೂ ಸ್ವಲ್ಪ ಅಟ್ಟದ ಮೇಲೆ ಹತ್ತಿಸ್ಬೇಕು, ಆವಾಗ ಚೆನ್ನಾಗಿ ತಿಂತಾರೆ ಇಬ್ಬರು. ಇಬ್ಬರಿಗೆ ನಾನು ತಿಂತಾಯಿದ್ದೆ, ಅವರು ತಿನ್ಕೊತ ಓದ್ಕೊಳ್ಳಿ ಅಂದ್ಬಿಟ್ಟು ನಾನು ಅದಕ್ಕೆ ಓದಿಸ್ತಾಯಿದ್ದೆ. ಅವನಿಗೆ ಒಂದು ಅಲ್ಲಿ ಬೇರೆ ಅಳ್ಳಾಡ್ತಾ ಇದೆ, ಅದಕ್ಕೆ ಅಪ್ಪು ಬಾಯಲ್ಲಿ ಒಂಚೂರು ನೋಡ್ತೀನಿ ಅಂದರೆ ಸಾಕು, ಅಮ್ಮ ಬರೋದಿಲ್ಲ ಬರೋದಿಲ್ಲ ಅಂತ ಉದುರಿಸ್ತೆ, ನೀನು ಮುಟ್ಟಿಸ್ ಬೀಳಿಸ್ತೀಯ ಬೀಳಿಸ್ತಿ ಅಂತ ಬರಲೇ ಇಲ್ಲ, ಅಳ್ಳಾಡ್ತಿದೆ, ಅದು ನೋವಾಗ್ತಿದೆ ಅವನಿಗೆ. ಅದಕ್ಕೆ ಬಿಡು ಅದೇ ಬೀಳುತ್ತೆ ಅಂದ್ಬಿಟ್ಟು ನಾನು ಇವಾಗ ಓದ್ಕೊಡ್ತಾ ಇದ್ದೀನಿ. ಎಕ್ಸಾಮ್ ಬೇರೆ ಹತ್ರ ಬಂದರೆ ಟೆಸ್ಟ್ಗಳು ಬರ್ತೀನಿ, ಎರಡು ದಿವಸ ಇದೆ, ಓವರಾಲ್ ಸ್ಟಾರ್ಟ್ ಆಗಿಬಿಡುತ್ತೆ. ಟ್ವೆಂಟಿನ ಸ್ಟಾರ್ಟ್ ಆದರೆ ಇನ್ನು ನೆಕ್ಸ್ಟ್ ಒಂದು ಮಾರ್ಚ್ ಟ್ವೆಂಟಿ ಒನ್ವರೆಗೂ ಇದೆ ಅವರಿಗೆ, ಒನ್ ಮಂತ್ವರೆಗೂ ಟೆಸ್ಟ್ ನಡೀತಾ ಇರುತ್ತೆ. ಅದಕ್ಕೇ ರಿವಿಷನ್ ಮಾಡ್ತಾ ಇದ್ದೀನಿ. ಅದಕ್ಕೆ ಅವನಿಗೆ ಬರ್ದು ಬರ್ದು ಕಲ್ತ್ರೆ ಸ್ವಲ್ಪ ತಲೆಗೆ ಹೋಗೋದು. ಅದಕ್ಕೆ ಎಷ್ಟು ಕಿತಾಪತಿ ಮಾಡ್ತಾನೆ ಅಂದರೆ ನನಗೆ ಗೋಳು ಈತಾನೆ ಹಂಗೇನೆ ಓದ್ಕೊಡೋರ್ಗು ನನಗೂ ಸಮಾಧಾನ ಇರಲ್ಲ, ಅವನು ನನ್ನ ಹತ್ರ ಹೊರ ತಿನ್ಸ್ಕೊಳೋವಾಗ ಅವನಿಗೆ ಸಮಾಧಾನ ಇರಲ್ಲ. ಅದಕ್ಕೆ ಇವಳ್ದೇನಿಲ್ಲ ಪರವಾಗಿಲ್ಲ, ಅವಳೊಳೆ ಓದ್ಕೊತಾಳೆ, ಇವನು ಮಾತ್ರ ನಾನು ಹೇಳ್ಕೊಡ್ಬೇಕು ಅವನಿಗೆ. ನೋಡಿ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.